ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸಚಿವ zameer ahmed Khan, zameer ahmed Khan ಅವರ ಆಪ್ತರಿಗೆ ಇದೀಗ ರೇಡ್ನ ಬಿಸಿ ತಟ್ಟಿದೆ. ನಾವು ಚುನಾವಣೆ ಪ್ರಾರಂಭವಾದಾಗ್ಲಿಂದನೂ ಗಮನಿಸ್ತಾ ಇದ್ದೀವಿ, ಒಂದ ಡಿ ಕೆ ಶಿವಕುಮಾರ್ ಅವರ ಆಪ್ತರು, ಅಲ್ಲದೆ ಹೋದ್ರೆ zameer ahmed Khan ಅವರ ಆಪ್ತರು. ಇದು ಕೂಡ ರಾಜಕೀಯವಾಗಿ ಬಳಕೆ ಆಗೋ ಸಾಧ್ಯತೆ ಇದೆ. ರೇಡ್ಗಳ ವಿಚಾರಕ್ಕೂ ಕೂಡ ರಾಜಕೀಯ ವಾಕ್ಸಮರ ಆದ್ರೂ ಅಚ್ಚರಿ ಇಲ್ಲ. ಇದೀಗ zameer ahmed Khan ಆಪ್ತನಿಗೆ I T shock ತಟ್ಟಿದೆ. ಎಂ ಸಿ ವೇಣುಗೋಪಾಲ್ ಅವರ ಮನೆ ಮೇಲೆ I T ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಮಾಜಿ ಎಂಎಲ್ಸಿ ಎಂ ಸಿ ವೇಣುಗೋಪಾಲ್ ಬೆಂಗಳೂರಿನ ಜೆಪಿ ನಗರದ ಮನೆ ಮೇಲೆ ರೇಡ್ ಆಗಿದೆ. ಎರಡು ಇನೋವಾ ಕಾರ್ನಲ್ಲಿ ಹದಿನೈದು ಜನ ಅಧಿಕಾರಿಗಳು ಬಂದಿದ್ದಾರಂತೆ. ಬೆಳಗಿನಿಂದಲೂ ಕೂಡ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಬೇರೆ ಯಾವುದೇ ಕಾರಣಕ್ಕೆ ರೇಡ್ ಆದ್ರೂ ಕೂಡ ಚುನಾವಣಾ ಸಂದರ್ಭದಲ್ಲಿ ರೇಡ್ ಆದ್ರೆ ಇದನ್ನ ರಾಜಕೀಯ ಉದ್ದೇಶದಿಂದ ಮಾಡಲಾದ ರೇಡ್ ಅಂತ ಹೇಳೋದು ಸಾಮಾನ್ಯ. ಸದ್ಯಕ್ಕೆ ಈ ರೇಡ್ಗೆ ಯಾವ ರೀತಿಯಾದ ಪ್ರತಿಕ್ರಿಯೆ ಬರುತ್ತೆ ಗಮನಿಸಬೇಕು. ನೋಡಿ, ಫೋಟೋದಲ್ಲಿ ಗಮನಿಸ್ತಿದ್ದೀರಲ್ಲ, zameer ahmed Khan ಅವರ ಪಕ್ಕದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮಾಜಿ M L C M C Venugopal, ಇವರ ಮನೆ ಮೇಲೇನೆ ರೇಡ್ ಆಗಿರೋದು. ಮತ್ತೊಂದು ಕಡೆಯಲ್ಲಿ ಅವರ ಮನೆ ಬಳಿಯಿಂದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಎರಡು ಇನೋವಾ ಕಾರ್ನಲ್ಲಿ ಬಂದಿದ್ದಾರೆ I T ಅಧಿಕಾರಿಗಳು, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಆದ ಸಂದರ್ಭದಲ್ಲಿ ಸಾಮಾನ್ಯವಾಗಿ I T ಅಧಿಕಾರಿಗಳು ದಾಳಿಯನ್ನ ನಡೆಸೋದು. ಇವಾಗ ದಾಳಿಯನ್ನ ನಡೆಸಿರುವ ಅಧಿಕಾರಿಗಳು ಬೆಳಗಿನಿಂದಲೇ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಡಾಕ್ಯುಮೆಂಟ್ಸ್ ಇನ್ ಕೇಸ್ ಏನಾದ್ರೂ ಬೆಲೆ ಬಾಳುವ ವಸ್ತುಗಳಿದ್ದು, ಹಣ ಇದ್ದು, ಅದೆಲ್ಲವೂ ಇದ್ರೆ ಅದರ ಮೂಲಗಳು, ದಾಖಲೆಗಳು ಎಲ್ಲವೂ ಕೂಡ ಸರಿ ಹೊಂದುವಂತಿದೆಯಾ ಅಂತ ಹೇಳಿ ತಾಳೆ ಹಾಕ್ತಾ ಇರ್ತಾರೆ. ಇನ್ ಕೇಸ್ ಏನಾದ್ರೂ ಒಂದಕ್ಕೊಂದು ಹೋಲಿಕೆ ಆಗ್ತಾ ಇಲ್ಲ ಅಂತ ಅನ್ಸಿದ್ರೆ ನೋಟಿಸ್ ಕೊಟ್ಟು ಇಂಥ ದಿನ ವಿಚಾರಣೆಗೆ ಬನ್ನಿ ಅಂತ ಹೇಳೋದು ಸಹಜ ಪ್ರಕ್ರಿಯೆ. ತಕ್ಷಣ I T ಅಧಿಕಾರಿಗಳು ರೇಡ್ ಮಾಡಿದ್ದಾರೆ ಅಂದ ತಕ್ಷಣ ಅರೆಸ್ಟ್ ಮಾಡೇ ಬಿಡ್ತಾರೆ ಅನ್ನೋ ಸಾಧ್ಯತೆಗಳು ಬಹಳ ಕಡಿಮೆ. ಅವ್ರಿಗೂ ಕೂಡ ಯಾರದೇ ಮನೆ ಮೇಲೆ I T ದಾಳಿ ಆದ್ರೂ ಕೂಡ ಅವ್ರಿಗೂ ಸಮಯಾವಕಾಶವನ್ನ ನೀಡಲಾಗತ್ತೆ, ಡಾಕ್ಯುಮೆಂಟ್ಗಳನ್ನ ಸಬ್ಮಿಟ್ ಮಾಡಿ ಅಂತ ಹೇಳಿ. ಇನ್ ಕೇಸ್ ಆ ದಾಖಲೆಗೆ ಸರಿ ಹೊಂದದ ಪ್ರಮಾಣದಲ್ಲಿ ಏನಾದ್ರೂ ಹಣ, ಒಡವೆ ಇತ್ಯಾದಿ ಬೆಲೆ ಬಾಳುವ ವಸ್ತು ಇದ್ರೆ ಅದನ್ನ ಸೀಸ್ ಮಾಡ್ತಾರೆ. ಸೀಸ್ ಮಾಡಿರೋದನ್ನು ಕೂಡ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ನೀಡಿ ವಾಪಸ್ ಪಡೀಲಿಕ್ಕೆ ಪ್ರಾವಿಷನ್ ಇರುತ್ತೆ. I T ಅಧಿಕಾರಿಗಳು ದಾಳಿಯನ್ನು ನಡೆಸಿದ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಚುನಾವಣಾ ಸಮಯ ಆಗಿರೋದ್ರಿಂದ ಈ ದಾಳಿ ಕೂಡ ರಾಜಕೀಯ ವಾಕ್ಸಮರಕ್ಕೆ ಕಾರಣವಾಗುವ ಸಾಧ್ಯತೆ ಇದ್ದೇ ಇದೆ.
ರಾಜಧಾನಿ ಬೆಂಗಳೂರಲ್ಲಿ ಬೆಳ್ಳಂಬೆಳಗ್ಗೆ I T ಅಧಿಕಾರಿಗಳು ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಏನು ಕಾಂಗ್ರೆಸ್ ನಾಯಕ ಎಂ ಸಿ ವೇಣುಗೋಪಾಲ್ ಅವರ ಜೆ ಪಿ ನಗರದ ನಿವಾಸದ ಮೇಲೆ I T ಅಧಿಕಾರಿಗಳು ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಇನ್ನು ನೀವೀಗೇನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ, ಜೆ ಪಿ ನಗರದ ಆರ್ ವಿ ಡೆಂಟಲ್ ಕಾಲೇಜ್ ಬಳಿ ಇರ್ತಕ್ಕಂಥ ಎಂ ಸಿ ವೇಣುಗೋಪಾಲ್ ಅವರ ನಿವಾಸದ ಮೇಲೆ ಬೆಳ್ಳಂಬೆಳಗ್ಗೆ ನಾಲ್ಕು ಇನೋವಾ ಕಾರುಗಳಲ್ಲಿ ಬರುವಂಥ I T ಅಧಿಕಾರಿಗಳು ಮೊದಲಿಗೆ ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಆರು ಹತ್ತಕ್ಕೆ ಒಂದು ದಾಳಿ ಆರಂಭ ಆಗಿರ್ತಕ್ಕಂಥದ್ದು. ಅಲ್ಲದೆ ಏನು ಇವರು ಎಂ ಸಿ ವೇಣುಗೋಪಾಲ್ ಮಾಜಿ ಎಂ ಎಲ್ ಸಿ, ಅಲ್ಲದೆ ಶಾಸಕ zameer ahmed khan ಹಾಗೇನೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಆಪ್ತ ವಲಯದಲ್ಲಿ ಕಾಣಿಸ್ಕೊಂಡಿದ್ರು. ಇವರಿಗೆ ಬೆಳ್ಳಂಬೆಳಗ್ಗೆ I T ಅಧಿಕಾರಿಗಳು ಶಾಖನ ನೀಡಿರ್ತಕ್ಕಂಥದ್ದು. ಇವರಿಗೆ ಸಂಬಂಧಿಸಿದಂತೆ ಇವರ ಕಚೇರಿ ಮತ್ತೆ ಇವರ ಮನೆ ಎಲ್ಲ ಕಡೆ I T ದಾಳಿ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಬಿಸ್ನೆಸ್ ಮನ್ ಆಗಿ ಪೊಲಿಟಿಷಿಯನ್ ಆಗಿ ಗುರುತ್ಕೊಂಡಿಸಿದ್ ಗುರುತಿಸ್ಕೊಂಡಿದ್ದಂಥ ಎಂ ಸಿ ವೇಣುಗೋಪಾಲ್ಗೆ I T ಅಧಿಕಾರಿಗಳು ಶಾಕ್ ನೀಡಿದ್ದು ಬೆಳ್ಳಂಬೆಳಗ್ಗೆಯಿಂದ ಪರಿಶೀಲನೆ ನಡೀತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನು ಸಾಕಷ್ಟು ತೆರಿಗೆ ವಂಚನೆ ಮತ್ತೆ ಟ್ಯಾಕ್ಸ್ ಮಿಸ್ಕಂಡಕ್ಟ್ ಮಾಡ್ತಾ ಇದ್ರು ಅನ್ನೋ ಆರೋಪಗಳಿರೋದ್ರಿಂದ I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಜೊತೆಗೆ ಚುನಾವಣೆ ಭಾಗವಾಗಿಯೂ ದಾಳಿ ನಡೆದಿರ್ಬೋದು ಅನ್ನೋ ಮಾತುಗಳು I T ವಲಯದಿಂದ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ಕಿರಣ್ ಜೊತೆ Nagaraj B F Sandra, Republic T V Kannada, Bengaluru.